Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಇದ್ದಾರೆ ಮನು ಸೋಮಯ್ಯನವರು, ಕೊಡಗು ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು. ಇತ್ತೀಚೆಗೆ ಮೈಸೂರಿನಲ್ಲಿ ನಡೆತಕ್ಕಂಥ ಉನ್ನತ ಅಧಿಕಾರಿಗಳ ಸಭೆ, ವಿದ್ಯುತ್ ಶಕ್ತಿ ಏನು ಆಯೋಗ ಇದೆ, ಆ ಸಭೆಗೆ ಇವ್ರನ್ನ ಆಮಂತ್ರಣ ಮಾಡಿದರು. ಜಿಲ್ಲೆಯ ಪರವಾಗಿ ಇವರು ಅಲ್ಲಿ ಪ್ರತಿನಿಧಿಸಿದರು. ಸಾಕಷ್ಟು ಹಿರಿಯ ಅಧಿಕಾರಿಗಳು ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯುತ್ ಶಕ್ತಿ ನಿಯಮಗಳನ್ನು ಒಂದಷ್ಟು ವಿಚಾರ ವಿನಿಮಯ ಮಾಡಿ ಅದನ್ನು ನಾಗರಿಕರಿಗೆ ತಿಳಿಸಲಿಕ್ಕೆ ನಮ್ಮ ಜೊತೆ ಭಾಗವಹಿಸಿದ್ದಾರೆ ಮನು ಸೋಮಯ್ಯ ಹಾಗೂ ಅವ್ರ ತಂಡ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಸರ್, ತಾವು ಏನು ಭಾಗವಹಿಸಿದ್ರಿ ಉನ್ನತ ಮಟ್ಟದ ಸಭೆಯಲ್ಲಿ, ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ, ಅಧಿಕಾರಿಗಳ ಬಗ್ಗೆ ಮತ್ತು ಸಾರ್ವಜನಿಕರಿಗೆ ಇದರಿಂದ ಏನು ಪ್ರಯೋಜನ ಆಗುತ್ತೆ, ಒಂದಷ್ಟು ಮಾಹಿತಿಯನ್ನು ಸಾರ್ವಜನಿಕರಿಗೆ ಕೊಡ್ಬೋದಾ ಅಂತ ಸರ್?
ಇದು ನಮ್ಮ ಮೈಸೂರು ಜಿಲ್ಲೆಯ ಏನು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ತಾರೀಕು 19/2/25ರಂದು ನಡೆದಂಥ KERC ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಇವರು ಕರೆದಂಥ ಸಭೆ. ಈ ಸಭೆಯಲ್ಲಿ ನಮ್ಮ KERCಯ ಚೇರ್ಮನ್ ಆದಂಥ IAS officer Ravikumar ಅವರು, ಅಲ್ಲಿಂದ ನಮ್ಮ ಜಾವೀದ್ ಅಖ್ತರ್ ಅವರು ಅವರಲ್ಲಿ ಮೆಂಬರು, ಅಲ್ಲಿಂದ ಜಗನ್ನಾಥ್ ಅಂತೇಳಿ ಒಬ್ಬರು ಲೀಗಲ್ ಮೆಂಬರು, ಹಾಗೆಯೇ ನಮ್ಮ ಇತ್ತೀಚಿನ ಚೆಸ್ಕಾಮ್ನ MD ಆಗಿದ್ದಂಥ, ಹೊಸ MD ಆಗಿದ್ದಂಥ ಶೀಲಾ ಮೇಡಮ್ ಅವರು, ಹಾಗೂ ನಮ್ಮ ಚೀಫ್ ಇಂಜಿನಿಯರ್ ಆದಂಥ ದಿವಾಕರ್, ಮತ್ತು ಇನ್ನು ಎಲ್ಲ 5 ಜಿಲ್ಲೆಗೆ ಸಂಬಂಧಪಟ್ಟಂಥ ಉನ್ನತ ಚೆಸ್ಕಾಮ್ ಅಧಿಕಾರಿಗಳು ಇದ್ದರು. ಇದರಲ್ಲಿ ಕೊಡಗು ಜಿಲ್ಲೆ, ಹಾಸನ ಜಿಲ್ಲೆ, ಮಂಡ್ಯ, ಮೈಸೂರು ಹಾಗೂ ಚಾಮರಾಜನಗರ, ಈ 5 ಜಿಲ್ಲೆಗೆ ಈ ಚೆಸ್ಕಾಮ್ ವ್ಯಾಪ್ತಿ ಬರುತ್ತೆ. ಈ 5 ಜಿಲ್ಲೆಯ ಎಲ್ಲ ನಮ್ಮ ರೈತ ಮುಖಂಡರುಗಳು ಭಾಗವಹಿಸಿದರು ಹಾಗೂ ಇನ್ನು ಅನೇಕ ಇಲಾಖೆಯವರು ಸಮೇತ ಇದರಲ್ಲಿ ಭಾಗವಹಿಸಿದರು. ಅದರಲ್ಲಿ ಈಗ ಇಂಡಸ್ಟ್ರಿ ಏನಿದೆ, ಕಾರ್ಖಾನೆಯ ಒಂದು ಭಾಗದ ನಿಯೋಗನೂ ಬಂದಿತ್ತು. ಹಾಗೆಯೇ ಈ ಏನು ನಮ್ಮ ಕಾಂಟ್ರಾಕ್ಟರ್ ಅಸೋಸಿಯೇಷನ್ಸ್ ಇದ್ದಾರೆ, ಈ ನಮ್ಮ ಚೆಸ್ಕಾಮ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಕಾಂಟ್ರಾಕ್ಟ್ಸ್ ಅವರ ಒಂದು ನಿಯೋಗ ಸಮೇತ ಇತ್ತು. ಹಾಗೆಯೇ ಕೊಡಗಿನಿಂದ ನಾವು ಒಂದು 10 ಜನರ ನಿಯೋಗ ಅಲ್ಲಿದ್ವಿ. ಇದರಲ್ಲಿ ನಮ್ಮ ಕೊಡಗಿನ ಪ್ರಮುಖ ಏನು ಇಲ್ಲಿ ರೈತರಿಗಿರಲಿ, ಇಲ್ಲಿ ಗ್ರಾಹಕರಿಗಿರಲಿ ಆಗ್ತಾ ಇರುವಂಥ ತೊಂದರೆಯನ್ನು ಅಲ್ಲಿ ಸ್ವಲ್ಪ ಅವರಿಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂಥದ್ದಾಯಿತು. ಇದನ್ನು ನಮ್ಮ KERC chairman ಏನಿದ್ದಾರೆ ನೇರವಾಗಿ ಆಲಿಸಿದ್ರು, ನೇರವಾಗಿ ಉತ್ತರವನ್ನು ಸಮೇತ ಕೊಟ್ಟರು. ಪಾಲಿಸಿ ಡಿಸಿಷನ್ಸ್ ಏನು ಮಾಡಬೇಕು ಸರ್ಕಾರದ ವತಿಯಿಂದ, ಅದನ್ನು ನಾವು ಸರ್ಕಾರ ಜೊತೆಯಲ್ಲಿ ಇದನ್ನು ಚರ್ಚೆಗೆ ತಗೊಳ್ತೀವಿ ಅಂತ ಹೇಳುವಂಥದ್ದು ಆಯಿತು. ಇದರಲ್ಲಿ ಪ್ರಮುಖವಾಗಿ ಸಣ್ಣ ಹಾಗೂ ಮಧ್ಯಮ ಏನು ಕಾಫಿ ಬೆಳೆಗಾರರಿದ್ದಾರೆ, ರೈತರಿದ್ದಾರೆ, ಇವ್ರಿಗೋಸ್ಕರ ಈ 10 HP ಏನು ನೀರಾವರಿ ಪಂಪ್ ಸೆಟ್ಗಳನ್ನ ರೈತರು ಬಳಸ್ತಾ ಇದ್ದಾರೆ. ಇದಕ್ಕೆ ಉಚಿತವಾಗಿ ವಿದ್ಯುತ್ ಶಕ್ತಿ ಬೇಕು ಅಂತ ಹೇಳುವಂಥ ಒಂದು ಹೋರಾಟ ಭಾಳಷ್ಟು ವರ್ಷಗಳಿಂದ ಕೊಡಗು ಜಿಲ್ಲೆ ಆಗಿರಲಿ, ನಮ್ಮ ಮಲೆನಾಡು ಭಾಗದ ಚಿಕ್ಕಮಗಳೂರು ಕಾಫಿ ಬೆಳೆಗಾರರಾಗಲಿ, ಹಾಸನ ಜಿಲ್ಲೆಯ ನಮ್ಮ ಸಕಲೇಶ್ಪುರ ಭಾಗದ ಕಾಫಿ ಬೆಳೆಗಾರರಾಗಲಿ ಭಾಳಷ್ಟು ಹೋರಾಟಗಳನ್ನ ಮಾಡ್ತಾ ಬಂದಿದ್ವಿ. ನಾವು ಹೆಚ್ಚು ಕಡಿಮೆ ಒಂದು 10-15 ವರ್ಷದಿಂದ ಕೊಡಗು ಜಿಲ್ಲೆಯಲ್ಲೂ ಸಮೇತ ಭಾಳಷ್ಟು ಹೋರಾಟಗಳನ್ನು ತಂದ್ವಿ. ಎಲ್ಲ ಹೋರಾಟಗಳಾದಾಗ ನಮ್ಮ ಉನ್ನತ ಅಧಿಕಾರಿಗಳು ಮೈಸೂರು ಚೆಸ್ಕಾಮಿಂದ, ಅದು ಚೀಫ್ ಇಂಜಿನಿಯರ್ ಇರ್ಬೋದು, ಇಲ್ಲ ನಮ್ಮ ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂಥ ಅವರು ಇರ್ಬೋದು, ಇದನ್ನು ಇತ್ಯರ್ಥ ಪಡ್ಸಕ್ಕೆ ಬರೋದು, ಒಂದು ಸೈಡಲ್ಲಿ ಡಿಸ್ಕನೆಕ್ಟ್ ಮಾಡೋದು, ಸರ್ಕಾರದ ಆದೇಶ ಇದೆ, ಚೆಸ್ಕಾಮ್ ಇಲಾಖೆಯ MDಯ ಆದೇಶ ಇದೆ ಅಂದ್ಕೊಂಡು ಡಿಸ್ಕನೆಕ್ಟ್ ಆದಮೇಲೆ ರೈತರು ಹೋರಾಟ ಕೂತು ಇದನ್ನೆಲ್ಲ ಬಗೆಹರಿಸಬೇಕು ಅಂತ ಹೇಳಿದಾಗ ಅಲ್ಲಿಂದ ಪುನಃ ಕನೆಕ್ಷನ್ಸ್ ಕೊಡುವಂಥದ್ದು, ವಸೂಲಾತಿ ಮಾಡುವಂಥದ್ದು ಇವೆಲ್ಲ ನಡ್ಕೊಂಡು ಬಂತು. ಬೇರೆ ಜಿಲ್ಲೆಗಳಲ್ಲಿ ಇತರ ಬೆಳೆಗಳು, ಅದು ರಾಗಿ ಇರ್ಬೋದು, ಕಬ್ಬು ಇರ್ಬೋದು, ಗೋಧಿ ಇರ್ಬೋದು, ಏನೇ ಒಂದು ನಮ್ಮ ತರಕಾರಿಗೆ ಸಂಬಂಧಪಟ್ಟಂಥ, ಸಾಂಬಾರು ಪದಾರ್ಥಕ್ಕೆ ಸಂಬಂಧಪಟ್ಟಂಥ ಬೆಳೆಗಳನ್ನೆಲ್ಲ ಬೆಳೆಸುವಲ್ಲಿ 10 HP ಒಳಗಡೆ ಉಚಿತವಾಗಿ ಕೊಟ್ಟಿದ್ದಾರೆ, ಮೀಟರ್ ರಹಿತವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಕಾಫಿ ಬೆಳೆಗಾರರು ನಮ್ಮ ಕೊಡಗಿನಲ್ಲಿ ಏನೋ ಮೀಟ್ರ್ ಹಾಕ್ಸ್ಕೊಂಡಿದ್ದಾರೆ. 10 HP ಮೇಲೆ ಇರುವಂಥದ್ದೆಲ್ಲ ಸ್ವಲ್ಪ ಹಣವನ್ನೆಲ್ಲ ತುಂಬ ಜನ ಕಟ್ತಾ ಬಂದಿದ್ದಾರೆ. ಇದನ್ನ ನಮ್ಮ ಏನು 2022ರಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಕಾಫಿ ಬೆಳೆಗಾರರಿಗೂ ಸಮೇತ ಉಚಿತವಾಗಿ ಕೊಡಬೇಕು ಅಂತ ಹೇಳುವಂಥದ್ದು ಒಂದು ಕ್ಯಾಬಿನೆಟ್ ಡಿಸಿಷನ್ಸ್ ಆಗುತ್ತೆ. ಆ ಡಿಸಿಷನ್ ಪ್ರಕಾರದಲ್ಲಿ ಅವರು ಏನು DBT ಯೋಜನೆ, ಏನು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್, ಆ ಒಂದು ಯೋಜನೆಯಲ್ಲಿ ರೈತ ಕಟ್ಟಬೇಕು, ಅದಾದಮೇಲೆ ಅವ್ರ ಖಾತೆಗೆ ಸರ್ಕಾರದಿಂದ ಹಣವನ್ನು ಮರುಪಾವತಿ ಮಾಡುವ ರೀತಿಯಲ್ಲಿ ಒಂದು ಏನು ಪೇಮೆಂಟ್ ಮಾಡ್ಯೂಲನ್ನು ತರ್ತಾರೆ. ಇದನ್ನು ನಾವೆಲ್ಲರೂ ಈ ಒಂದು ಸುತ್ತೋಲೆ ಏನವರು ಮಾಡಿದ್ರು ಇದನ್ನ ನಾವೆಲ್ಲ ನಿರಾಕರಿಸಿದ್ರು, ಬೇಡ ನಮಗಿದು ಅಂತ ಹೇಳುವಂಥದ್ದು. ಇದನ್ನ ನಾವು ಸರ್ಕಾರ ತಂದಿದ್ದನ್ನ ಸ್ವಾಗತ ಮಾಡಿದ್ವಿ. ಆದರೆ ನಾವು DBT ಯೋಜನೆಯನ್ನು ಕೈ ಬಿಡಬೇಕು ಅಂತ ಹೇಳುವಂಥದ್ದು ಹಲವಾರು ಮೆಮೊರ್ಯಾಂಡಮ್ಗಳನ್ನು ಸರ್ಕಾರಕ್ಕೂ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ, ಈ ನಮ್ಮ ಚೆಸ್ಕಾಮ್ ಇಲಾಖೆಗೆ ಕೊಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ರೈತರ ಹತ್ರ ಹಣ ಸಣ್ಣ ಹಾಗೂ ಮಧ್ಯಮ ವರ್ಗದ ರೈತರಿಗೆ ಈ ಒಂದು ಬೆನಿಫಿಟ್ನ ಕೊಡ್ಬೇಕಾದ್ರೆ ಹಣಕಾಸಿನ ತೊಂದರೆ ಇರುವಂಥ ಒಂದು ವರ್ಗಕ್ಕೆ ಸೇರಿದಂಥ ರೈತರು ಇವರು. ಅವ್ರ ಹತ್ರ ನಿಜವಾಗಿಯೂ ಅದನ್ನು ಕಟ್ಟಲಿಕ್ಕೆ, ತಿಂಗಳು ತಿಂಗಳಿಗೆ ಕಟ್ಟಲಿಕ್ಕೆ ಹಣ ಅವ್ರ ಹತ್ರ ಇರೋದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮದೆಲ್ಲ ವಾರ್ಷಿಕ ಬೆಳೆಗಳಾಗಿರುತ್ತೆ. ಎಲ್ಲೋ ರೈತ ಹಣ ನೋಡೋದು 12 ತಿಂಗಳಿಗೆ ಒಂದ್ಸತಿ ಆ ವಾರ್ಷಿಕ ಬೆಳೆಯಲ್ಲಿ ಎಲ್ಲಿಂದ ತಿಂಗಳು ತಿಂಗಳಿಗೆ ಕಟ್ಟೋಕ್ಕಾಗುತ್ತೆ? ಅವರ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಮನೆಯಲ್ಲಿ ಇರುವಂಥ ಜನರ ಒಂದು ವೈದ್ಯಕೀಯ ಒಂದು ಮೆಡಿಕಲ್ ಬಿಲ್ಗಳನ್ನ ಕಟ್ಟುವಂಥದ್ದು, ಇಂಥದ್ದೆಲ್ಲ ಇದ್ದಾಗ ಭಾಳಷ್ಟು ಕಷ್ಟವಾಗ್ತಿತ್ತು. ಆ ನಿಟ್ಟಿನಲ್ಲಿ ನಾವು ಒಂದು ಮೆಮೊರ್ಯಾಂಡಮನ್ನು ಸಲ್ಲಿಸಿದ್ದೀವಿ.
ಇದನ್ನು ಈಗೇನೋ ಸರ್ಕಾರ ಅವ್ರ ಭಾಗದಿಂದನೇ ಕಟ್ತಾರೆ ಅಂತ ಹೇಳುವಂಥದ್ದು ಸಮೇತ ಕೇಳಿಬಂತು. ಆದರೆ ಅದಕ್ಕೆ ಅಧಿಕೃತವಾದಂಥ ಯಾವುದೇ ಒಂದು ಸುತ್ತೋಲೆ, ಹೌದು ಕಾಫಿ ಬೆಳೆಗಾರರಾಗಲಿ ಇನ್ನೋರು ಇತರ ಬೆಳೆಗಾರರ ಸರ್ಕಾರವೇ ನೇರವಾಗಿ ಕಟ್ತೀವಿ ಅಂತ ಹೇಳುವಂಥದ್ದು ಇಲ್ಲಿ ತನಕ ಹೊರಡಿಸಿಲ್ಲ. ಅದನ್ನು ನಾವೊಂದು ಡಿಮಾಂಡ್ ಆಗಿ ಇಟ್ಟಿದ್ದೀವಿ. ಯಾವುದೇ ಕಾರಣಕ್ಕೆ ಡಿಸ್ಕನೆಕ್ಷನ್ಸ್ ಮಾಡಬಾರ್ದು ಅಂತ ಹೇಳುವಂಥದ್ದನ್ನ ಸಮೇತ ನಾವು KERC chairman ಅವರ ಮುಂದೆ ಅವತ್ತು ಮಾತಾಡಿದ್ವಿ. ಚೇರ್ಮನ್ ಅವರು ಅದಕ್ಕೆ ನಾವು ಯಾವತ್ತು ಡಿಸ್ಕನೆಕ್ಷನ್ಸ್ ಮಾಡುವಂಥದ್ದನ್ನ ನಾವು ಸುತ್ತೋಲೆ ಮುಖಾಂತರ ಆಗಲಿ ನಾವು ಹೇಳಲಿಲ್ಲ ಅನ್ನುವಂಥನ್ನ ಭಾಳ ವ್ಯಕ್ತವಾಗಿ ಮಾತಾಡಿದ್ದಾರೆ. ಎರಡನೇದು, ಕಾಫಿ ಬೆಳೆಗಾರರು ಏನು ಇವತ್ತು ಕಾಫಿ ಒಂದು ಬೆಳೆಗೆ ನಾವು ನೀರನ್ನು ಹಾಯಿಸುವಂಥ ಒಂದು ಕೆಲಸ ಇದೆ. ಇದು ಬರೀ ವರ್ಷದಲ್ಲಿ 2ರಿಂದ 3 ತಿಂಗಳು ಒಳಗಡೆ ನಾವು ಒಂದು 2 ಸತಿ ನೀರು ಹಾಯಿಸ್ಬೇಕು. ಅದು ಏನು ಹೂ ಬರಬೇಕು, ಆ ಬ್ಲಾಸಮ್ ಆಗಲಿಕ್ಕೆ ಒಂದು ಸತಿ, ಅದಕ್ಕೆ ಬ್ಯಾಕಿಂಗ್ ಅಂತೇಳಿ ಒಂದು 20 ದಿನ ನಂತರ ಅಥವಾ ಒಂದು ತಿಂಗಳ ನಂತರ ನಾವು ಬ್ಯಾಕಿಂಗ್ ಅಂತ ಕೊಡ್ತೀವಿ. ಈ ಎರಡೇ ಎರಡು ಸಂದರ್ಭ ಈ ಕಾಫಿ ಬೆಳೆಗೆ ನಾವು ನೀರಾಯಿಸುವಂಥ ಒಂದು ಸಂದರ್ಭ ಬರುತ್ತೆ. ಇದಕ್ಕೆ ನಾವು ಯಾಕೆ 12 ತಿಂಗಳು ಮಿನಿಮಮ್ ಚಾರ್ಜಸ್ ಕಟ್ಟಬೇಕು, ಡೆಪಾಸಿಟ್ ಕಟ್ಟಬೇಕು, FD fixed deposit ಅಂತ ಅದನ್ನ ಮಾಡ್ತೀವಿ, ಟ್ಯಾಕ್ಸ್ ಕಟ್ಟಬೇಕು. ನೀವು ಇದು ನಮಗೆ ಒಂದು 3 ತಿಂಗಳು ಮಾತ್ರ ನಮಗೆ ಕರೆಂಟ್ ಕೊಟ್ಟರೆ ಸಾಕು, ಇಲ್ಲ ಯಾರಾದರೆ ಒಂದು ನಾವು ಏನೋ ಗ್ರಾಹಕರು ಇರ್ತೀವಿ, ಆ ಗ್ರಾಹಕ ಒಂದು ಅರ್ಜಿ ಕೊಟ್ಟರೆ ನಮ್ಮದು ಡಿಸ್ಕನೆಕ್ಟ್ ಮಾಡಿ ನಮಗೆ ಇಂಥ ತಿಂಗಳು ಇಂಥ ತಿಂಗಳು ಮಾತ್ರ ಕೊಟ್ಟರೆ ಸಾಕು ಅಂತ ನಾವು ಒಂದು ಅಪ್ಲಿಕೇಶನ್ ಕೊಟ್ಟಂಥ ಸಂದರ್ಭದಲ್ಲಿ ನೀವು ಅದನ್ನ ಡಿಸ್ಕನೆಕ್ಟ್ ಮಾಡ್ಬೋದು, ಇಲ್ಲ ಅದನ್ನು ಸೀಸನಲ್ ಚಾರ್ಜಸ್ ಅಂತ ಹೇಳಿ ಅದ್ರ ಸಮೇತ ಮಾಡ್ಬೋದು ಅಂತ. ಇದಕ್ಕೆ KERC chairman ಅವರು ಸೀಸನಲ್ ಅಂತ ಮಾಡ್ಬೋದಲ್ರಿ ಅಂತ ಹೇಳುವಂಥದ್ದನ್ನ MD ಅವ್ರ ಜೊತೆಯಲ್ಲಿ, ಚೆಸ್ಕಾಮ್ MD ಜೊತೆಯಲ್ಲಿ ಇದನ್ನ ಚರ್ಚೆಗೆ ತಗೊಂಡ್ರು. ಅದನ್ನ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ ಅಂತ ಹೇಳುವಂಥದ್ದು ಸಮೇತ ಅವ್ರ ಭಾಗದಿಂದ ಒಂದು ರೈತರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ನಮ್ಮ LT4A ಮತ್ತು LT4C ಏನು LT4A agriculture, LT4C commercial, ಏನು ಈ ಕಾಫಿ ಬೆಳೆಗೆ ಕಮರ್ಷಿಯಲ್ ಅಂತ ಇದು ಮಾಡಿದ್ದಾರೆ. ಈ LT4C ಏನು ನಮ್ಮ ಕಾಫಿದು ಕಮರ್ಷಿಯಲ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಅದಕ್ಕೆ ಸರ್ಕಾರವೇ 10 HPಗೆ ನಮಗೆ ಉಚಿತವಾಗಿ ಅವ್ರಿಗೆ ನಾವು ಕಟ್ತೀವಿ, ನೀವು ಕಟ್ಟಿ ನಾವು DBT ಮುಖಾಂತರ ನಿಮ್ಗೆ ವಾಪಸ್ ಮಾಡ್ತೀವಿ ಅಂತ ಅಂದಮೇಲೆ ಆ LT4C ಅನ್ನೋದನ್ನ ತೆಗೆದಾಕ್ಬಿಡ್ಬೇಕು. 10 HP ಒಳಗಡೆ ಇರುವಂಥದ್ದಕ್ಕೆ ಬರೀ LT4A ಅಂತ ಅನ್ನುವಂಥ ಒಂದು ಮಾತ್ರ ಕ್ಯಾಟಗರಿನ ಹಾಕೋಬೇಕು ಅಂತ ಹೇಳುವಂಥದ್ದು ಸಮೇತ ನಾವು ತಿಳಿಸಿದ್ವಿ. ಇದೆಲ್ಲ ನಾವು ಏನು ಬೇಡಿಕೆಗಳನ್ನ ಸಲ್ಲಿಸಿದ್ದೀವಿ. ಯಾವುದೇ ಕಾಫಿ ಬೆಳೆಗಾರರ ಏನು ದೊಡ್ಡ ಬೆಳೆಗಾರರ 50 ಎಕರೆ 100 ಎಕರೆ ಇರುವಂಥ ವಿಚಾರಕ್ಕೆ ನಾವು ಹೋಗಿ ರೆಪ್ರೆಸೆಂಟ್ ಮಾಡಲಿಲ್ಲ. ಎಲ್ಲ ಸಣ್ಣ ಬೆಳೆಗಾರರು ಹಾಗೂ ಅತಿ ಸಣ್ಣ ಬೆಳೆ ಮಧ್ಯಮ ಬೆಳೆಗಾರರು ಇದ್ದಾರೆ, ಅವರಿಗೆ 5 ಎಕರೆ 10 ಎಕರೆ ಹಾಗೂ 15 ಎಕರೆ ಒಳಗಡೆ ಇರುವಂಥವರಿಗೆ ನಾವು ಮಾತಾಡಿದ್ದೀವಿ.
ಇನ್ನೊಂದು ವಿಚಾರ ಅಲ್ಲಿ ಮಾತಾಡಿರೋದು HD lines. ಏನು ನಮ್ಮ ಕಾಫಿ ತೋಟದ ಒಳಗಡೆ ಈ ಕರೆಂಟ್ ಲೈನ್ ಬಂದಿದೆ, ಅದರಲ್ಲಿ 11 KV line ಇರ್ಬೋದು. ಇದರಲ್ಲಿ ಭಾಳಷ್ಟು ದುರಂತಗಳಾಗ್ತಾ ಬರ್ತಾ ಇದೆ. ಕಾಡು ಆನೆಗಳು ಸಾಯೋದು, ಇಲ್ಲಿ ಕಾಳು ಮೆಣಸು ಕುಯ್ಬೇಕಾದ್ರೆ ಆ ಮರ ಹತ್ತುವ ಏಣಿಯನ್ನು ತಗೊಂಡೋಗ್ಬೇಕಾದ್ರೆ ವರ್ಷಕ್ಕೆ 5-6 ಜನ ಸಾಯುವಂಥದ್ದಿದೆ ಕಾರ್ಮಿಕರು. ರೈತರು ಈ ಒಂದು ದುರಂತಕ್ಕೆ ಈಡಾದಂಥದ್ದಿದೆ. ಹೀಗಿದ್ದಾಗ ಆ ಲೈನ್ನ ಕಂಪ್ಲೀಟಾಗಿ ತೋಟದಿಂದ ಹೊರಗೆ ಪಕ್ಕದಲ್ಲಿ ರೋಡ್ ಏನಿರುತ್ತೆ ಆ ರೋಡಿಗೆ ಲೈನ್ನ ಶಿಫ್ಟ್ ಮಾಡಬೇಕು. ಅದಕ್ಕೆ ಒಂದು ಸಪ್ರೇಟ್ ಆದಂಥ ಬಡ್ಜೆಟನ್ನು ರೂಪಿಸಬೇಕು. ಅದಕ್ಕೆ ಹೆಚ್ಚು ಹಣಕಾಸನ್ನು ಬಡ್ಜೆಟ್ ಮುಖಾಂತರ ಈ ಮಲೆನಾಡು ಜಿಲ್ಲೆಗಳಿಗೆ ಕೊಡಬೇಕು ಅಂತ ಹೇಳುವಂಥದ್ದು ಸಮೇತ ಒಂದು ಬೇಡಿಕೆಯನ್ನು ನಾವು ಸಲ್ಲಿಸಿದ್ವಿ. ಅದರಲ್ಲಿ ಅದಕ್ಕೆ ಉತ್ತರ ಕೊಡ್ತಾ MD ಅವರು ಉತ್ತರ ಕೊಡ್ತಾರೆ, ನಾವು ಇದನ್ನು ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಬಂದಿದ್ದೀವಿ. ಅದು ಯಾವ ರೀತಿಯಲ್ಲಿ ಬಡ್ಜೆಟನ್ನು ನಮಗೆ ಬಡ್ಜೆಟಲ್ಲಿ ಹಣ ಬಿಡುಗಡೆ ಮಾಡಿದೆ ಆ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನು ನಾವು ಅದು ಹಾಕ್ಕೊಂಡಿದ್ದೀವಿ ಶಿಫ್ಟ್ ಮಾಡುವಂಥದ್ದು ಅಂತ ಹೇಳ್ಕೊಂಡು. ಆದರೆ ಅದು ಅತಿ ಶೀಘ್ರದಲ್ಲಾಗಬೇಕು, ಬಡ್ಜೆಟ್ ಅಲೊಕೇಶನ್ ನೋಡಿಯೇ ಮಾಡುವಂಥದ್ದಲ್ಲ. ಯಾಕಂದರೆ ಮನುಷ್ಯನ ಜೀವ ಅನ್ನುವಂಥದ್ದು ಭಾಳ ಮುಖ್ಯವಾದಂಥದ್ದು. ಅದಕ್ಕೊಂದು ಸ್ಪೆಷಲ್ ಸ್ಯಾಂಕ್ಷನ್ಸ್ ಮಾಡಿಕೊಂಡು ಬೇಗ ಆ ಕೆಲಸನ ಮಾಡಬೇಕು ಅಂತ ಹೇಳುವಂಥದ್ದು ಸಮೇತ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ.
ಸರ್, ಸಭೆಯಲ್ಲಿ ಭಾಗವಹಿಸಿ ಹಲವು ವಿಚಾರಗಳನ್ನು ತಾವು ಮಂಡಿಸಿದ್ರಿ. ಈ ಕೊಡಗಿನ ರೈತರಿಗೆ, ಬೆಳೆಗಾರರಿಗೆ ಯಾವ ರೀತಿ ಅನುಕೂಲ ಆಗ್ಬೋದು? ಮತ್ತೆ ಸಭೆ ಕರೆದು ಮತ್ತೊಮ್ಮೆ ಮನವಿ ಸ್ವೀಕಾರ ಮಾಡ್ತಾರಾ ಅಥವಾ ಈ ಮೀಟಿಂಗ್ನಲ್ಲಿ ನಿರ್ಣಯಗಳು ಯಾವಾಗ ಅನುಷ್ಠಾನಕ್ಕೆ ಬರ್ಬೋದು ಅಂತ?
ಈ ಮೀಟಿಂಗಲ್ಲಿ ನಾವು ಇದನ್ನು ಏನು ನಮ್ಮ ಬೇಡಿಕೆಗಳಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಮಾತಾಡಿದ ನಂತರ ನಮ್ಮ ಮೆಮೊರೇಂಡಮ್ಗಳನ್ನು ಸಮೇತ ಏನು ರಿಟರ್ನ್ ಮೆಮೊರೇಂಡಮ್ ಇದೆ ಇದನ್ನು ನಾವು ಚೇರ್ಮನ್ಗೆ ಸಲ್ಲಿಸಿದ್ವಿ. ಆದರೆ ಅವರು ಇದನ್ನು ಸರ್ಕಾರದ ಜೊತೆಯಲ್ಲಿ ಒಂದು ಚರ್ಚೆಯನ್ನು ಮಾಡಿ ಅದ್ರ ಜೊತೆಗೆ ಚೆಸ್ಕಾಮ್ ಅಧಿಕಾರಿಗಳನ್ನ ಸೇರಿಸ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರುವಂಥದ್ದು ಹೇಳಿದ್ದಾರೆ. ಬಹುಶಃ ಈ ಮೀಟಿಂಗಿಂದ ಮಾತ್ರ ನಮಗೆ ಇದೆಲ್ಲವೂ ಆಗುತ್ತೆ ಅಂತಲ್ಲ, ಪುನಃ ನಾವು ಇದನ್ನೊಂದು ಫಾಲೋಅಪ್ ಮಾಡೋದು ಸಮೇತ ಅವಶ್ಯಕತೆ ಇದೆ. ಅದು ಖಂಡಿತ ನಾವು ಮಾಡ್ತೀವಿ. ಅದರ ಜೊತೆಗೆ ಇದನ್ನು ಗಂಭೀರವಾದಂಥ ಒಂದು ವಿಚಾರ ಅಂತ ಪರಿಗಣಿಸಿ ಖಂಡಿತವಾಗಿಯೂ ಅವರು ಮಾಡ್ತಾರೆ, ಈ ಮುಂದಿನ ದಿನಗಳಲ್ಲಿ ಚರ್ಚೆ ತಗೊಂಡು ಪಾಲಿಸಿ ರೂಪದಲ್ಲಿ ತರ್ತಾರೆ ಅಂತ ಹೇಳುವಂಥ ಒಂದು ನಿರೀಕ್ಷೆ ನಮ್ಮಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಶಾಸಕರುಗಳಿದ್ದಾರೆ. ಹಾಗೆಯೇ ಇದನ್ನು ಇವತ್ತೇನು ನಮ್ಮ ಒಂದು ವಿದ್ಯುತ್ ಶಕ್ತಿ ನಮ್ಮ ಏನು ಮಂಡಳಿಯ ನಮ್ಮ ಅದಕ್ಕಾಗಿ ಇರುವಂಥ ಮಂತ್ರಿ ಇದ್ದಾರೆ, ನಮ್ಮ ಜಾರ್ಜ್ ಅವರು, ಇವರು ಸಮೇತ ಇಂಧನ ಸಚಿವರು, ಇವರು ಈ ಕೊಡಗಿನ ವಿಚಾರದ ಬಗ್ಗೆ, ಮಲೆನಾಡು ರೈತರ ವಿಚಾರದ ಬಗ್ಗೆ ಅವ್ರಿಗೆ ಗೊತ್ತಿರುವಂಥದ್ದು. ಅವ್ರಿಗೂ ಸಮೇತ ಕಾಫಿ ತೋಟಗಳು ಚಿಕ್ಕಮಂಗ್ಳೂರ್ಲಾಗಲಿ ಕೊಡಗಿನಲ್ಲಾಗಲಿ ಅವ್ರಿಗೂ ಇದೆ. ಹಾಗಾಗಿ ಖಂಡಿತವಾಗಿ ಅವ್ರಿಗೆ ಇದನ್ನೇನು ಹೊಸದಾಗಿ ನಾವು ಅದನ್ನು ಹೇಳುವಂಥದ್ದಿಲ್ಲ.
ಅತಿ ಶೀಘ್ರದಲ್ಲಿ ಇದನ್ನ ಒಂದು ಅವರು ಬಗೆಹರಿಸಿದ್ರೆ ಭಾಳಷ್ಟು ರೈತರು, ಸಣ್ಣ ರೈತರು ಇದರಿಂದ ಸ್ವಲ್ಪ ಚೇತರಿಸ್ಕೊಳ್ಬೋದು ಅನ್ನುವಂಥದ್ದು ನನ್ನ ಅನಿಸಿಕೆ.
ಸರ್, ಈಗಾಗಲೇ ರೈತರು ತಮ್ಮ ತೋಟಗಳಿಗೆ ನೀರಾಯಿಸುವ ಕಾರ್ಯಕ್ರಮವನ್ನು ಮೋಟ್ರ್ ಮೂಲಕ ಮಾಡ್ತಾ ಇದ್ದಾರೆ. ಸರ್, ಇದು ಕೂಡ ಅಲ್ಲಿ ಚರ್ಚೆ ಆಯಿತಾ? ಈ ಬಗ್ಗೆ ಏನಾಗ್ಬೋದು? ಮೋಟ್ರ್ ಬಳಕೆಯಿಂದಾಗಿ ಆಗಾಗ ಟ್ರಿಪ್ ಆಗ್ತಾಯಿದೆ, ವೋಲ್ಟೇಜ್ ಕೂಡ ಡ್ರಾಪ್ ಆಗ್ತಾಯಿದೆ, ಮೋಟ್ರುಗಳು ಕೂಡ ಕೆಲವು ಕಡೆ ಸುಟ್ಟೋಗ್ತಾಯಿದೆ. ಇಷ್ಟೆಲ್ಲ ನ್ಯೂನತೆಗಳು ಕೂಡ ಇಲಾಖೆಯಲ್ಲಿ ನಡೀತಾ ಇದೆ. ಇದನ್ನೆಲ್ಲ ಅಲ್ಲಿ ಪ್ರಸ್ತಾಪ ಆಯಿತಾ, ಅಥವಾ ಇದಕ್ಕೆ ಏನು ಇಲ್ಲಿಗೆ ನಿಯಮಗಳನ್ನ ಅಳವಡಿಸ್ಲಿಕ್ಕೆ ಬೇರೆ ಏನಾದರೂ ಕೊಟ್ಟಿದ್ದಾರಾ, ಅಥವಾ ಇದಕ್ಕೆ ಒಂದು ಪರಿಹಾರ ಕಲ್ಪಿಸಲಿಕ್ಕೆ ಏನಾದರೂ ವ್ಯವಸ್ಥೆ ಕಲ್ಪಿಸಿದಾರಾ ಅಂತ?
ಇದು ಒಂದು ಒಳ್ಳೆ ಪ್ರಶ್ನೆ. ಇವಾಗ ಏನು ನಾವು ಫೆಬ್ರವರಿ ತಿಂಗಳು, ಮಾರ್ಚ್ ತಿಂಗಳಲ್ಲಿದ್ದೀವಿ. ಖಂಡಿತ ಈ ಮೋಟರ್ ನಾವು ಏನು ನೀರಾವರಿ ಪಂಪ್ಸೆಟ್ಗಳು ಸ್ಟಾರ್ಟ್ ಮಾಡ್ತೀವಿ, ಇರಿಗೇಷನ್ ಸ್ಟಾರ್ಟ್ ಮಾಡಿದಾಗ ಕಾಫಿಗೆ ಇಲ್ಲಿ ತುಂಬ ಅಕ್ರಮ ಸಕ್ರಮ ಇರುವಂಥದ್ದು ಸಮೇತ ಬೆಳಕಿಗೆ ಬಂದಂಥದ್ದಿದೆ. ಆದರೆ ಸರ್ಕಾರ ಈ ಹಿಂದೆ ಅಕ್ರಮ ಇರುವಂಥ ಎಲ್ಲ ಪಂಪ್ಸೆಟ್ಗಳನ್ನ ಬೇರೆ ಜಿಲ್ಲೆಗಳಿರ್ಬೋದು, ಕೊಡಗು ಜಿಲ್ಲೆ ಸಕ್ರಮ ಮಾಡ್ತಾ ಬಂದಿದ್ದಾರೆ. ಇವಾಗ ಆ ಒಂದು ಏನು ಅಕ್ರಮ ಸಕ್ರಮ ಮಾಡೋದನ್ನ ನಿಲ್ಲಿಸಿದ್ದಾರೆ. ಅದನ್ನು ಸಮೇತ ಮೊನ್ನೆ ಚರ್ಚೆ ಬಂತು. ಅದರಲ್ಲಿ ಮಂಡ್ಯ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಯಿಂದ, ಹಾಸನ ಜಿಲ್ಲೆಯಿಂದ ಹೆಚ್ಚು ಜನ ಇದು ಆ ಹಳೆ ಏನು ಅಕ್ರಮನ ಸಕ್ರಮ ಮಾಡೋದಿತ್ತು, ಅದನ್ನು ಸರ್ಕಾರ ಪುನಃ ತರಬೇಕು. ಅದರಿಂದ ಸರ್ಕಾರದ ಬೊಕ್ಕಸಕ್ಕೆ ಹಣ ಬರುತ್ತೆ. ಅಕ್ರಮವಾಗಿರುವಂಥ ಏನು ವಿದ್ಯುತ್ ಶಕ್ತಿ ಬಳಕೆದಾರರಿದ್ದಾರೆ, ಅವರಿಂದ ಕರೆಕ್ಟಾಗಿ ಅದನ್ನು ಪಾವತಿ ಮಾಡಿಸುವಂಥದ್ದು. ಅದು 10 HP ಒಳಗಡೆ ಇರಲಿ, 10 HP ಮೇಲೆ ಇರಲಿ, ಅವ್ರನ್ನೆಲ್ಲ 20 HP 30 HP ಇರೋರ ಬೆಳಕಿಗೆ ತಂದಂಗೆ ಆಗುತ್ತೆ. ಅದರಿಂದ ತರಬೇಕು. ಈ ಅಕ್ರಮ ಸಕ್ರಮ ಮಾಡಿದ್ರೆ ಖಂಡಿತವಾಗಿ ಮೀಟ್ರ್ ಸುಟ್ಟೋಗೋಂಥದ್ದು ಇಲ್ಲ ಲೋಡ್ ಜಾಸ್ತಿ ಆಗುವಂಥದ್ದು ಏನಿದೆ ಅದನ್ನ ನಾವು ನೋಡಿ ಕಂಡುಹಿಡಿಬೋದು ಅಂತ ಹೇಳುವಂಥದ್ದು ಸಮೇತ ಅಲ್ಲಿ ಚರ್ಚೆ ಆಯಿತು. ಇದು ಖಂಡಿತವಾಗಿ ಕೊಡಗು ಜಿಲ್ಲೆಯಲ್ಲೂ ಅಷ್ಟೇ ಏನು ನಮ್ಮ ಟ್ರಾನ್ಸ್ಫಾರ್ಮರ್ಸ್ ಇದೆ, ಆ ಟ್ರಾನ್ಸ್ಫಾರ್ಮರ್ ಕೆಪಾಸಿಟಿಗಿಂತ ಜಾಸ್ತಿ ನಮ್ಮ ಪಂಪ್ಸೆಟ್ ಕನೆಕ್ಷನ್ಸ್ಗಳು ಕೊಟ್ಟಿದ್ದಾರೆ. ಇದನ್ನು ನಾವು ಇಲ್ಲಿಯೂ ಸಮೇತ ಮಡಿಕೇರಿ ಹಾಗೂ ನಮ್ಮ ಗೋಣಿಕೊಪ್ಪ ಈ ಭಾಗದಲ್ಲೆಲ್ಲ ನಾವು AW ಅವ್ರ ಜೊತೆಯಲ್ಲೂ ಸಮೇತ ಮಾತಾಡಬೇಕಾದ್ರೆ, ಇಲ್ಲ ಇ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಈ ವಿಚಾರಗಳನ್ನೆಲ್ಲ ನಾವು ತಂದಿದ್ದೀವಿ. ಇದಕ್ಕೆ ಸ್ವಲ್ಪ ನಮ್ಮ ಏನಿದೆ ಫೀಡರ್ ಲೈನ್ಸ್, ಈ ಫೀಡರ್ ಲೈನ್ಸ್ನ ಉನ್ನತೀಕರಣ ಮಾಡುವಂಥದ್ದು, ಸಬ್ಸ್ಟೇಷನ್ಗಳನ್ನ ಅಪ್ಗ್ರೇಡ್ ಮಾಡುವಂಥದ್ದು, ಇನ್ನೂ ಹೆಚ್ಚಿಗೆ ಏನು 66 kV ಇದೆ, ಇನ್ನೂ ಅದನ್ನು ಉನ್ನತೀಕರಣ ಮಾಡಬೇಕು. ಅದಕ್ಕೆ ಒಂದು ಸ್ಪೆಷಲ್ ಸ್ಯಾಂಕ್ಷನ್ಸ್ ಆಗಬೇಕು. ಈಗ ಶಾಸಕರುಗಳು ಕೆಲವು ಭಾಗದಲ್ಲಿ ಹೊಸ ಸ್ಯಾಂಕ್ಷನ್ಸನ್ನು ತಂದಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಸ್ಯಾಂಕ್ಷನ್ಸ್ನ ನಮ್ಮ ಇಂಧನ ಸಚಿವರ ಜೊತೆಲಿ ಕೂತು ಚರ್ಚೆ ಮಾಡಿ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಮಾಡುವಂಥ ಕೆಲಸ ನಡಿಬೇಕು ಅಂತ ಹೇಳುವಂಥದ್ದನ್ನ ಈಗಾಗಲೇ ನಾವು ನಮ್ಮ ಚೆಸ್ಕಾಮಿನ ಉನ್ನತ ಅಧಿಕಾರಿಗಳ ಜೊತೆಲಿ ಇದನ್ನ ತಿಳಿಸಿದ್ದೇವೆ.
ಹಾಗೆಯೇ ಇನ್ನೊಂದು ವಿಚಾರ ಅಲ್ಲಿ ಪ್ರಸ್ತಾಪ ಮಾಡಿದಂಥದ್ದು, ಬರೀ ಕೊಡಗು ಜಿಲ್ಲೆಲ್ಲ ಬೇರೆ ಇತರ ಜಿಲ್ಲೆಗಳಲ್ಲೂ ಸಮೇತ ಏನು ಹೊಸ ಒಂದು IP set connection ತಗೋಬೇಕಾದ್ರೆ ಈ ಹಿಂದೆ ಸರ್ಕಾರದ ಕಾನೂನಿನ ಪ್ರಕಾರ ಸಣ್ಣ ರೈತರುಗಳಿಗೆ 25,000 ಹಣವನ್ನು ಪಾವತಿ ಮಾಡಿದ್ರೆ ಅವರಿಗೆ ಒಂದು ಟ್ರಾನ್ಸ್ಫಾರ್ಮರನ್ನು ಕೊಟ್ಟು ಅಲ್ಲಿ ಅವರಿಗೆ 10 HPO ಅಲ್ಲ 5 HPO ಏನು ಮೋಟ್ರ್ಗಳನ್ನ ಹಾಕುವಂಥ ಒಂದು ಕೆಲಸ ನಡೀತಿತ್ತು. ಇತ್ತೀಚಿನ ಸರ್ಕಾರ ಬಂದ ನಂತರ ಅದನ್ನು ನಮಗೆ ಈಗ 2.5 ಲಕ್ಷ 3 ಲಕ್ಷ ತನಕ ಚಾರ್ಜಸ್ ಮಾಡಿದ್ದಾರೆ. ಹೊಸ ಟ್ರಾನ್ಸ್ಫಾರ್ಮರ್, ಕಂಬಗಳು ಇವೆಲ್ಲ ರೈತರೇ ಹಾಕೋಬೇಕು ಅಂತ ಹೇಳುವಂಥದ್ದು. ಅದು ಏನು ಚಾರ್ಜ್ ಬರುತ್ತೆ ಅದು ಕಟ್ಟಿ ಹಾಕೋಬೇಕು. ಅದು ಮತ್ತು ಎಲ್ಲ ಕಾಂಟ್ರಾಕ್ಟರ್ಗಳ ಮುಖಾಂತರನೇ ನಾವು ಹಾಕಿಸ್ಬೇಕು ಅಂತ ಹೇಳುವಂಥದ್ದು. ಈ ಕಾಂಟ್ರಾಕ್ಟರ್ಗಳ ಮುಖಾಂತರನೇ ಎಲ್ಲ ಕೆಲಸಗಳನ್ನ ಮಾಡೋಕೆ ಹೋಗೋತ್ತಿಗೆ ನಿಜವಾಗಿ ಭಾಳಷ್ಟು ದಂಧೆ ನಡೆಯುವಂಥ ಇದಿದೆ ಹಾಗೂ ಕೆಲಸದ ಕ್ವಾಲಿಟಿ ಸಮೇತ ಹಾಳಾಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಭಾಳ ಗಮನ ಹರಿಸ್ಬೇಕು ಅಂತ ಹೇಳುವಂಥದ್ದು ಸಮೇತ ಈ ಎಲ್ಲ 5 ಜಿಲ್ಲೆಗಳಿಂದನೂ ಸಮೇತ ಬಂದಂಥ ಗ್ರಾಹಕರು, ರೈತರು ಬೇಡಿಕೆಯನ್ನು ಇಟ್ಟರು. ಈ ಹಿಂದೆ ಏನು 25,000 30,000 ಒಳಗಡೆ ನಾವು ಹಣ ಪಾವತಿ ಮಾಡಿದಾಗ ಹೊಸ ಕನೆಕ್ಷನ್ ತಗೋಬೋದಾಗಿತ್ತು. ಅದನ್ನು ಸರ್ಕಾರ ಪುನಃ KERC ಇರ್ಬೋದು, ನಮ್ಮ ಚೆಸ್ಕಾಮ್ ಇರ್ಬೋದು, ಪುನಃ ವಾಪಸ್ ಅದನ್ನ ತರಬೇಕು. ಅದೇ ಥರ ರೈತರಿಗೆ ತುಂಬ ಹೊರೆ ಆಗ್ತಾ ಇದೆ. ಒಬ್ಬ ರೈತನಿಗೆ, ಸಣ್ಣ ರೈತರಿಗೆ ಸಮೇತ ಅಷ್ಟು ಹಣನ ಕಟ್ಟಿ ಇವತ್ತೊಂದು ಟ್ರಾನ್ಸ್ಫಾರ್ಮರ್ ಹಾಕ್ಸೋಳಂಥ ಮಟ್ಟದಲ್ಲಿ ಇಲ್ಲ ಅಂತ ಹೇಳುವಂಥದ್ದನ್ನ ಭಾಳ ವ್ಯಕ್ತವಾಗಿ ಆ ಮೀಟಿಂಗಲ್ಲಿ ಚರ್ಚಿಸಿ KERC chairman ಅವರಿಗೆ ಅದನ್ನ ಅರ್ಥ ಮಾಡಿಕೊಡಲಾಯಿತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.